ಶ್ರೀಯುತ ಬರ್ಮನಿ ಅಡಿಷನಲ್ ಎಸ್ ಪಿ ಸಾಹೇಬರ ಮೇಲೆ ಏನು ಘಟನೆ ನಡೆದಿದೆಯೋ ಆ ಘಟನೆ ಬಗ್ಗೆ ರಾಮದುರ್ಗದ ಶಾಸಕರಾದ ಮತ್ತು ಸರ್ಕಾರಿ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತಿದ್ದ ವಿಷಯ. ನಾಲ್ಕನೇ ತಾರೀಕು. ಅದಕ್ಕಿಂತ ಮೊದಲು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಎಲ್ಲರೂ, ಇನ್ನೂ ಅನೇಕ ಶಾಸಕರು ಕೂಡ ಅದಕ್ಕೆ ಪ್ರತಿಕ್ರಿಯಿಸಿ ಪ್ರತಿಕ್ರಿಯೆ ಮಾಡಿದ್ದಾರೆ. ಅದು ಕೂಡ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ಅದರಲ್ಲಿ ಮಾನ್ಯ ಅಶೋಕ್ ಪಟ್ಟಣವರು ಒಂದು ವ್ಯತಿರಿಕ್ತ ಹೇಳಿಕೆ ಕೊಟ್ಟರು. ಏನು ಅಂದರೆ, ಬರ್ಮನಿಯವರು ಘಟನೆ ಆದ ಕೂಡಲೇ ಪ್ರತಿಕ್ರಿಯೆ ಮಾಡಬೇಕಾಗಿತ್ತು ಮತ್ತು ಯಾವುದೇ ಕಾರಣಕ್ಕಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ರಾಜಕೀಯ ಪ್ರೇರಿತೆಯಿಂದ ಕೊಟ್ಟಿದ್ದಾರೆ ಅಂಥೇಳಿ ಅವರು ಮೂರು ಮುಖ್ಯವಾದ ಅಂಶಗಳನ್ನು ಕಾಮೆಂಟ್ ಮಾಡಿದರು. ಅದು ಶುದ್ಧ ತಪ್ಪು, ಸರಿಯಲ್ಲ. ಯಾಕೆಂದರೆ ಬರ್ಮನಿಯವರು ಆ ಘಟನೆಗೆ ಮನೆ ನೊಂದು ಅವರು ಸ್ವಯಂ ನಿವೃತ್ತಿ ಪತ್ರ ಸರ್ಕಾರಕ್ಕೆ ಏನು ಬರೆದಿದ್ದಾರಲ್ಲ, ಆ ಅಂಶ ಇಡೀ ಕರ್ನಾಟಕ ರಾಜ್ಯಕ್ಕೂ ಗೊತ್ತಿದೆ. ಇತ್ತೀಚೆಗೆ ಅದು ನ್ಯಾಷನಲ್ ಲೆವೆಲ್ ಲೆವೆಲ್ಲು ಮೀಡಿಯಾದಲ್ಲಿ ಕೂಡ ಬಂತು. ಅವರು ಅದರಲ್ಲಿ ಕಾರಣ ಹೇಳಿದ್ದಾರೆ, ನಾನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಿದ್ದು ಮೂವತ್ತ ಒಂದು ವರ್ಷ, ನನಗೆ ವ್ಯರ್ಥ ಅನಿಸುತ್ತೆ, ಬೇಜಾರಾಗಿದೆ. ಅದಕ್ಕೆ ನಾನು ನನ್ನ ಮನೆಯವರಿಗೂ ಕೂಡ ಆಘಾತ ಆಗಿದೆ, ನನ್ನ ಬಂಧು ಬಳಗದವ್ರಿಗೂ ಆಘಾತ ಆಗಿದೆ, ನಮ್ಮ ಸಮಾಜದವ್ರಿಗೂ ಆಘಾತ ಆಗಿದೆ, ನನ್ನ ಹಿತೈಷಿಗಳಿಗೂ ಆಘಾತ ಆಗಿದೆ. ಅದರಿಂದ ನನಗೆ ಹೊರಗೆ ಬರೋಕ್ಕಾಗೋದಲ್ಲ, ನನಗೆ ಕೆಲಸ ಮಾಡೋಕ್ಕಾಗೋದಲ್ಲ, ನನ್ನ ನೈತಿಕ ಸ್ಥೈರ್ಯ ಕುಂದಿದೆ ಅಂಥೇಳಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದನ್ನು ಬಿಟ್ಟು ಯಾವುದೇ ವೈಯಕ್ತಿಕ ಕಾರಣಕ್ಕೆ ಕೊಟ್ಟಿದ್ದಾರೆ ಅಂಥೇಳಿ ಅಶೋಕ್ ಪಟ್ಟಣ ಅವರು ಹೇಳ್ತಾರಂದ್ರೆ ಎಷ್ಟು ಬಾಲಿಶ ಹೇಳಿಕೆ ರೀ ಅದು. ಸರ್ಕಾರ ಮಟ್ಟದಲ್ಲಿ ಒಂದು ಹುದ್ದೆಯಲ್ಲಿ ಇರೋರವರು ಏನು ಕಾರಣ ಅಂಥೇಳಿ ಕಾರಣಗಳನ್ನು ಸ್ಪಷ್ಟವಾಗಿ ಬರ್ತಿದ್ದಾರೆ. ಬರ್ಮನಿಯವರು ನನಗಷ್ಟೇ ಅಲ್ಲ, ಇಲಾಖೆಯಲ್ಲಿ ಯಾರಿಗೆ ಈ ಘಟನೆ ಆಗಬಾರ್ದು, ಕಾನ್ಸ್ಟೇಬಲಿಂದ ಹಿಡಿದು ಮೇಲಾಧಿಕಾರಿಗಳ ವರ್ಗದಲ್ಲಿ ಇತ್ತೀಚೆಗೆ ಏನು ಘಟನೆಗಳು ನೋಡಿದಾವೆ ಅದು ಎಲ್ಲ ಹಿನ್ನೆಲೆ ಒಂದು ಅವಲೋಕಿಸಿದ್ರೆ ನಮಗೆಲ್ಲರಿಗೂ ಅರ್ಥ ಆಗುತ್ತೆ, ರಾಜ್ಯದ ಜನತೆಗೆ. ಅಂಥ ಘಟನೆ ಆಗಬಾರ್ದು ಅನ್ನೋ ಒಂದು ಮನಸ್ಸು ನೊಂದಿದೆ ನನಗೆ ಅಂತ ಹೇಳಿ ಒತ್ತು ಒತ್ತು ಕೊಟ್ಟು ಹೇಳಿದಾರೆ ಅವರು. ಅದು ಬರೀ ಬರವಣಿಗೆ ಅಲ್ಲ ಕೂಡ ಪ್ರೆಸ್ ಮೀಟ್ದಲ್ಲಿನೂ ಹೇಳಿದಾರೆ ಅವರು, ಮೀಡಿಯಾದವ್ರಿಗೆ ಹೇಳಿದ್ದಾರೆ, ಇಡೀ ರಾಜ್ಯಕ್ಕೆ ಗೊತ್ತಿದ್ದ ವಿಷಯ. ಮತ್ತು ಇದರಲ್ಲಿ ರಾಜಕೀಯ ಅಂತೂ ಇಲ್ಲವೇ ಇಲ್ಲ. ಎಲ್ಲಿದೆ ರಾಜಕೀಯ? ಯಾವ ವಿರೋಧ ಪಕ್ಷದವರು ಭರಮಣ್ಣಿಯವರು ರಾಜಕೀಯ ಬರುತ್ತೆ ಅಂತ ಹೇಳಿದ್ದಾರೆ? ಹೇಳಿಲ್ಲ, ಅವರು ಕೂಡ ಹೇಳಿಲ್ಲ. ನಾನು ರಾಜೀನಾಮೆ ಕೊಟ್ಟು ರಾಜಕೀಯ ಸೇರ್ತೀನಿ ಅಂತ ಹೇಳಿ ಬಿ ಜೆ ಪಿ ಪಕ್ಷದವರು ಹೇಳಿಲ್ಲ, ಬೇರೆ ಯಾವ ಪಕ್ಷದವರು ಹೇಳಿಲ್ಲ. ಊಹೆ ಮಾಡ್ಕೊಂಡು ಇಂಥದ್ದೊಂದು ಹೇಳ್ತಾರಂದ್ರೆ ಇವರಿಗೆ ಏನು ಬುದ್ಧಿಮಟ್ಟ ಕಡಿಮೆದೆ ಅಂತ ಅನ್ಕೋಬೇಕು ಅಥವಾ ತಿಳಿಲಿಲ್ಲ ಅಂತ ಹೇಳ್ಕೋಬೇಕು, ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದು ಈ ಘಟನೆಯಿಂದ ನಾವು ಅವರಿಗೆ ಭರಮಣ್ಣಿಯವ್ರಿಗೆ ಈ ಘಟನೆ ಆದ್ಮೇಲೆ ಧಾರವಾಡಕ್ಕೆ ಹೋಗಿದ್ದೀವಿ ಮಾತಾಡ್ಸ್ಲಿಕ್ಕೆ, ಸಾಂತ್ವನ ಹೇಳಲಿಕ್ಕೆ, ನೊಂದಿದ್ದಾರೆ ಅಂಥೇಳಿ. ನಾವು ಹೋದ ದಿವಸ ಇನ್ನೂರು ಮುನ್ನೂರು ಜನ ಅವ್ರು ಎಲ್ಲೆಲ್ಲಿ ಸೇವೆ ಸಲ್ಲಿಸಿದಾರಲ್ಲೇ, ರಾಯಚೂರಿಂದ, ಸ್ವಲ್ಪ ಜನ ಬೀದರ್ದಿಂದ, ಧಾರವಾಡ ಜಿಲ್ಲೆಯಿಂದ, ಗದಗ ಜಿಲ್ಲೆಯಿಂದ, ಬೆಳಗಾವಿ ಜಿಲ್ಲೆಯಿಂದ, ಬಾಗಲಕೋಟೆ ಜಿಲ್ಲೆಯಿಂದ ಎಲ್ಲ ಕಡೆ ಜನ ಬಂದಿದ್ದರು. ಕೆಲವು ಜನ ಹತ್ರು ಅವರು, ಸರ ನಿಮ್ಮ ಸೇವೆ ಸಮಾಜಕ್ಕೆ ಅವಶ್ಯ ಇದೆ, ನೀವು ಧೈರ್ಯದಿಂದ ಕೆಲಸ ಮಾಡೋರು, ಪ್ರಾಮಾಣಿಕದಿಂದ ಕೆಲಸ, ಎಷ್ಟೋ ಜನರಿಗೆ ಸಹಾಯ ಆಗಿದೆ ನಿಮ್ಮಿಂದ, ನಮ್ಮ ಮನೆತನಗಳು ಉಳ್ದಾವ ಸರ್, ಅದು ನೆನಪಾಗಿ ದುಃಖ ಬರ್ತಾ ಇದೆ ಸರ್ ಅಂತ ಹೇಳಿ ನಮ್ಮ ಕಣ್ಮುಂದೆ ಆದ ಘಟನೆ ನಾನೇ ನೋಡಿದ್ದೀನಿ ನಾಲ್ಕನೇ ತಾರೀಕು. ಇಂಥ ಒಂದು ಮಟ್ಟದ ಅಧಿಕಾರಿಗೆ ಈತನ ನೀವು ರಾಜಕೀಯ ಪ್ರೇರಿತವಾಗಿ ಮತ್ತು ನೀವು ಯಾವುದೇ ವೈಯಕ್ತಿಕ ಕಾರಣಕ್ಕೆ ಕೊಟ್ಟಿರಿ, ನಮ್ಮ ಸಲುವಾಗಿ ಕೊಟ್ಟಿಲ್ಲ ಅಂತ ಹೇಳಿ ವಿಶ್ಲೇಷಣೆ ಮಾಡ್ತೀರಂದ್ರೆ ಇದು ಯಾವ ರೀತಿ ಮಟ್ಟದ ಹೇಳಿಕೆ ಸರ್ಕಾರದ ಜನರಿಗೆ ಅವಲೋಕಿಸಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊತೀನಿ ಇವತ್ತಿನ ದಿವಸ. ಅವರಿಂದ ನಮ್ಮ ಸಮಾಜಕ್ಕೆ ಅಷ್ಟೇ ಅಲ್ರಿ, ಇನ್ನಿತರ ವರ್ಗಕ್ಕೂ ಭಾಳ ನೋವಾಗಿದೆ. ಅವರು ಎಲ್ಲಿ ಕೆಲಸ ಮಾಡಿದಾರಲ್ಲ ಸರ್ವೀಸ್ದಲ್ಲಿ ಎಲ್ಲರಿಗೂ ಗೊತ್ತು. ನನಗೆ ವೈಯಕ್ತಿಕವಾಗಿ ಹೇಳೋದಂದ್ರೆ ಒಂದು ಘಟನೆ ಎಂಥ ದೊಡ್ಡ ಬಂದೋಬಸ್ತ್ ಇರಲಿ, ಒಂದು ಘಟನೆ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗಿಲ್ಲ ಅಂತೇಳಿ ಎದೆ ತಟ್ಟದಿ ಹೇಳ್ತೀನಿ ನಾನು ಇವತ್ತು. ನಾನು ಕೂಡ ಇಲಾಖೆಯ ಮನುಷ್ಯನಾಗಿ ನಿವೃತ್ತ ಆದರೂ ಕೂಡ ಹೇಳೇನ್ರಿ, ಚಾಲೆಂಜ್ ಮಾಡ್ರನ್ರಿ, ಇಂಥ ಘಟನೆಯಲ್ಲಿ ವಿಫಲ ಆಗಿದ್ದಾರೆ ಅಂತ. ಇಲ್ಲೇ ಲಕ್ಷಗಟ್ಟಲೆ ಜನ ಇದೇ ಬೆಳಗಾವದಲ್ಲಿ ಮರಾಠಿಗರು ಮತ್ತು ಕನ್ನಡಿಗರ ಘಟನೆಗಳು ಸಾಕಷ್ಟಾಗಿದ್ದಾವೆ, ನೂರಾರು. ಮಹಾರಾಷ್ಟ್ರ ರಾಜ್ಯದ ಮಂತ್ರಿಗಳು, ಗೃಹ ಮಂತ್ರಿಗಳು ಬಂದಾಗ ಲಕ್ಷಗಟ್ಟಲೆ ಜನ ಪ್ರತಿಭಟನೆ ಮಾಡಿದರು. ಒಂದು ಕಡೆ ಸೆಷನ್ ನಡೀತಾ ಇತ್ತು. ಹಿರಿಯ ಅಧಿಕಾರಿಗಳು, ಡಿ ಜಿ ಲೆವೆಲ್ ಇದ್ದಂಥ ಅಧಿಕಾರಿಗಳಿಗೆ ಕೂಡ ಆತಂಕ ಇತ್ತು ಅವತ್ತ, ಕಾನೂನು ಸುವ್ಯವಸ್ಥೆ ಸರಿಯಾಗಿ ಆಗ್ತದ ಇಲ್ಲ ಅಂತೇಳಿ.
ಎಸ್ ಪಿ ಸಾಹೇಬ್ರೆ ಶಾಬಾಸ್ಗಿರಿ ಹೇಳಿದರು, because of Barmani ಇದು ಎಲ್ಲ ಆಯಿತು ಅಂಥೇಳಿ. ಆವಾಗಿನ ಘಟನೆ ನೆನೆಸ್ಕೋಬೇಕಾಗತ್ತೆ. ಇಂಥವರಿಗೆ ನೀವು ಯಾವುದೇ ವೈಯಕ್ತಿಕ ಕಾರಣಕ್ಕೆ ನೀವು ರಾಜೀನಾಮೆ ಕೊಟ್ಟಿರಿ, ಯಾವುದೇ ರಾಜಕೀಯ ಮಹತ್ವ ಕೇಳಿ ಮತ್ರಿ ಕೊಟ್ಟಿರಿ ಅಂದ್ರೆ ಬಾಲಿಶೆ ಅಲ್ದ ಮತ್ತೇನಂತ ಹೇಳ್ಬೇಕ್ರಿ ಅಶೋಕ್ ಪಟ್ಟಣ್ ಅವ್ರಿಗೆ, ಸಾಹೇಬ್ರಿಗೆ? ಥೋ ಥೋ ಥೋ. ಅವರು ಇನ್ನೂ ಕೂಡ ಅವ್ರದ್ದು ಅವ್ರ ಹೆಸರು ಎಲ್ಲರಿಗೂ ಗೊತ್ತು, ವೈಯಕ್ತಿಕ ಭಾಳ ಜನ ಪರಿಚಯ ಅದಾರ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವರು ಬರ್ಮನಿ ಸಾಹೇಬರು, ಅವ್ರಿಗೆ ಬಹಳ ಜನ ಗೊತ್ತು. ಅಶೋಕ್ ಪಟ್ಟಣವ್ರಿಗೆ ಗೊತ್ತದ ಅಂತ ನಾನು ತಿಳ್ಕೊತೀನಿ, ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ಗೊತ್ತಿದೆ ಅಂತ ನಾನು ತಿಳ್ಕೊತೀನಿ. ಅವರು ಕೂಡ ಇದರ ಬಗ್ಗೆ ಕಮೆಂಟ್ ಮಾಡಿದರು. ಅವರೇ ಒಂದು ವಾರದಲ್ಲಿ ಎರಡು ಮೂರು ದಿವಸದಲ್ಲಿ ಇಲ್ರಿ ಬರ್ಮನಿಯವರು ಆ ಘಟನೆ ಬಗ್ಗೆ ಭಾಳ ತಿಳ್ಕೊಬೇಡ್ರಿ, ನಾವು ನಿಮ್ಮ ಜೊತೆ ಅದೀವಿ ಅಂತ ಹೇಳ್ಬೋದಿತ್ತಲ್ರಿ. ಅವರು ಫೋನ್ ಮಾಡಿ ಅಪರಿಚಿತರೇನಲ್ಲ ಅವರು ಈ ಜಿಲ್ಲೆಗೆ ಕೆಲಸ ಮಾಡೋದು, ಅವ್ರ ಹೆಸರು ಎಲ್ಲ ಗೊತ್ತಿದೆ, ಇಲಾಖೆಗೂ ಗೊತ್ತಿದೆ, ಎಲ್ಲ ಮಟ್ಟದಲ್ಲಿನೂ ಗೊತ್ತಿದೆ, ಹೇಳ್ಬೋದಿತ್ತಲ್ಲ. ಮತ್ತು ಈ ರೀತಿ ಯಾಕೆ ಕಾಮೆಂಟ್ ಮಾಡಬೇಕಾಗಿತ್ತು ಅವರು ಅಲ್ವಾ? ಅದಕ್ಕೆ ಆ ಸರ್ಕಾರಿ ಮಟ್ಟದಲ್ಲಿ ಒಂದು ಸ್ಥಾನ ಇದ್ದುಕೊಂಡು ಇದು ಬೇಜಾರಾಗಿದೆ ನಮಗೆ. ಅದಕ್ಕೆ ನಾವು ಅವ್ರಿಗೆ ಅವರ ಹೇಳಿಕೆ ನಾವು ಈಗಾಗಲೇ ನಾವು ಒಂದು ವಾರದಿಂದ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ, ಏನಂತ, ನೀವು ಹೀಗೆ ತಪ್ಪು ಹೇಳಿಕೆ ಕೊಟ್ಟಿದ್ದೀರಿ, ಇದನ್ನು ವಾಪಸ್ ತಕ್ಕೋಬೇಕು, ಪ್ರೆಸ್.